ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ನಟಿಸಿದ್ದ ಮಲಯಾಳಂನ ಜನಪ್ರಿಯ ನಟಿ ಕನಕಲತಾ ನಿಧನರಾಗಿದ್ದಾರೆ. ದೀರ್ಘಕಾಲದ ಅನಾರೋಗ್ಯದಿಂದ ತಮ್ಮ ನಿವಾಸದಲ್ಲಿ ಮೃತಪಟ್ಟಿದ್ದಾರೆ. ಅರವತ್ನಾಲ್ಕು ವರ್ಷ ವಯಸ್ಸಿನ ಕನಕಲತಾ ಪಾರ್ಕಿನ್ಸನ್ ಕಾಯಿಲೆ ಮತ್ತು ಬುದ್ಧಿಮಾಂದ್ಯ ಕಾಯಿಲೆಯಿಂದ ಕಳೆದ ಹಲವು ವರ್ಷಗಳಿಂದ ಅಸ್ವಸ್ಥರಾಗಿದ್ದರು. ರಂಗಭೂಮಿಯಿಂದ ಮಾಲಿವುಡ್ ಚಿತ್ರರಂಗಕ್ಕೆ ಆಗಮಿಸಿದ್ದ ಇವರು ನೂರಾರು ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಗುರು, ಆಕಾಶಗಂಗಾ, ಅನೆಯತ್ರಿಪುವು, ಕೌರವರ್, ರಾಜವಿಂತೆ ಮಗನ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈಗಾಗಲೇ ಹೇಳಿದಂತೆ ಕನಕಲತಾ ಅವರು ಪಾರ್ಕಿನ್ಸನ್ ಮತ್ತು ಮರೆವಿನ ಕಾಯಿಲೆಯಿಂದ ಬಳಲುತ್ತಿದ್ದರು. ಪೋಷಕ ಪಾತ್ರಗಳ ಮೂಲಕ ಪ್ರೇಕ್ಷಕರ ಮನಸ್ಸಲ್ಲಿ ಮರೆಯಲಾಗದ ಛಾಪು ಮೂಡಿಸಿದ್ದ ಕನಕಲತಾ ಅವರ ಜೀವನದ ಕೊನೆಯ ಕೆಲವು ವರ್ಷಗಳಲ್ಲಿ ತುಂಬಾ ಕಷ್ಟಪಟ್ಟಿದ್ದರು. ತನ್ನ ಹೆಸರನ್ನು ನೆನಪಿಸಿಕೊಳ್ಳಲಾಗದಷ್ಟು, ಟಿವಿಯಲ್ಲಿ ತನ್ನ ಸಿನಿಮಾ ಕಂಡರೂ ಅದು ತಾನೇ ಎಂದು ಗುರುತಿಸಲಾಗದಷ್ಟು ಆರೋಗ್ಯ ಹದಗೆಟ್ಟಿತ್ತು ಎಂದು ಮಾತೃಭೂಮಿ ಪತ್ರಿಕೆಯು ವರದಿ ಮಾಡಿದೆ. ತನ್ನ ಕೊನೆಯ ವರ್ಷಗಳಲ್ಲಿ ಮಲಯಿಂಕೀಜುವಿನಲ್ಲಿ ತನ್ನ ಸಹೋದರಿ ಜತೆ ವಾಸಿಸುತ್ತಿದ್ದರು. ಸಹೋದರಿ ವಿಜಯಮ್ಮನ ಜತೆ ಆಗಾಗ ಟಿವಿ ಮುಂದೆ ಕುಳಿತುಕೊಳ್ಳುತ್ತಿದ್ದರು. ಪಾರ್ಕಿನ್ಸನ್ ಮತ್ತು ಬುದ್ಧಿಮಾಂದ್ಯತೆಯಿಂದ ಇವರು ಬಳಲುತ್ತಿದ್ದರು. ಮೋಹನ್ಲಾಲ್ ಜತೆ ತನ್ಮಾತ್ರ ಚಿತ್ರದಲ್ಲಿ ನಟಿಸುವಾಗಲೇ ಇವರಿಗೆ ಮಾನಸಿಕ ಆರೋಗ್ಯ ಹದಗೆಟ್ಟ ಲಕ್ಷಣಗಳನ್ನು ಗುರುತಿಸಿದರು ಎಂದು ಸಹೋದರಿಯ ಮಾತನ್ನು ಉಲ್ಲೇಖಿಸಿ ಮಾತೃಭೂಮಿ ವರದಿ ಮಾಡಿದೆ. ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಲಾಕ್ಡೌನ್ ಸಮಯದಲ್ಲಿ ಕನಕಲತಾ ಹೆಚ್ಚು ಮೌನವಾಗಿರುತ್ತಿದ್ದರು. ಅದೇ ವರ್ಷ ಡಿಸೆಂಬರ್ನಲ್ಲಿ ಇವರು ಬುದ್ಧಿಮಾಂದ್ಯತೆಯ ಲಕ್ಷಣಗಳನ್ನು ಪ್ರದರ್ಶಿಸಲು ಆರಂಭಿಸಿದ್ದಾರಂತೆ. ಆರೋಗ್ಯ ತುಸು ಉತ್ತಮವಾಗಿದ್ದ ಸಮಯದಲ್ಲಿ ಇವರಿಗೆ ಸೀರಿಯಲ್ ಮತ್ತು ಸಿನಿಮಾ ರಂಗದಿಂದ ಆಫರ್ಗಳು ಬರುತ್ತಿದ್ದವು. ಆದರೆ ಅವೆಲ್ಲವನ್ನೂ ಕನಕಲತಾ ನಿರಾಕರಿಸುತ್ತಾ ಬಂದರು. ಕ್ರಮೇಣ ತಿನ್ನುವುದನ್ನು ಕಡಿಮೆ ಮಾಡಿದರು. ದಿನವಿಡೀ ತಿನ್ನದೇ ಇರುತ್ತಿದ್ದರು. ಸುಂದರವಾಗಿದ್ದ ಈ ನಟಿ ತೆಳ್ಳಗಾಗುತ್ತಾ ಬಂದರು. ಉದ್ದನೆಯ ಗುಂಗುರು ಕೂದಲನ್ನು ಕತ್ತರಿಸಿದ್ದರು. ತನ್ನ ಸ್ವಂತ ಸಿನಿಮಾಗಳನ್ನು ನೋಡುತ್ತಿದ್ದರು. ಕ್ರಮೇಣ ಆ ಸಿನಿಮಾಗಳಲ್ಲಿ ನಟಿಸಿದ್ದು ನಾನೇ ಎನ್ನುವುದನ್ನು ಗುರುತಿಸಲು ವಿಫಲರಾಗುತ್ತಿದ್ದರು ಎಂದು ಮಾತೃಭೂಮಿ ವರದಿ ತಿಳಿಸಿದೆ. ಮಲಯಾಳಂ ನಟಿ ಕನಕಲತಾ ಅವರು ಆಗಸ್ಟ್ ಇಪ್ಪತ್ನಾಲ್ಕು, ಒಂದು ಸಾವಿರ ಒಂಬೈನೂರ ಅರವತ್ತರಲ್ಲಿ ಕೇರಳದ ಕೊಲ್ಲಂನಲ್ಲಿ ಪರಮೇಶ್ವರನ್ ಪಿಳ್ಳೈ ಮತ್ತು ಚಿನ್ನಮ್ಮ ದಂಪತಿಯ ಪುತ್ರಿಯಾಗಿ ಜನಿಸಿದರು. ಇವರು ಕೊಲ್ಲಾಮ ಸರಕಾರಿ ಮಹಿಳಾ ಶಾಲೆಯಲ್ಲಿ ಶಿಕ್ಷಣ ಪಡೆದರು. ಸಿನಿಮಾ ರಂಗಕ್ಕೆ ಪ್ರವೇಶಿಸುವ ಮೊದಲು ಅವರು ರಂಗಭೂಮಿ ಕಲಾವಿದೆಯಾಗಿದ್ದರು. ಮಲಯಾಳಂ ಮಾತ್ರವಲ್ಲದೆ ಕೆಲವು ತಮಿಳು ಸಿನಿಮಾಗಳಲ್ಲಿಯೂ ನಟಿಸಿದ್ದಾರೆ. ಮಲಯಾಳಂನಲ್ಲಿ ರಾಧಾ ಎನ್ನ ಪೆನ್ನುಕುಟ್ಟಿ, ಅನರ್ತುಪಟ್ಟು, ಅಪರ್ಣ, ಅಂಬಲಪೂವು, ಚಿಲ್ಲು, ಚಂಪಲಕಡು, ಕಾಕ, ಸ್ನೇಹಪೂರ್ವಂ ಮೀರಾ, ಕತೈಲ್ಪಟ್ಟು, ಕಟ್ಟರುವಿ, ತಾಯಂಬಕ, ಆದ್ಯಂತೆ ಅನುಗ್ರಹಂ, ಕಿನ್ನಂ ಕಟ್ಟ ಕಲ್ಲಾನ್, Guru, the good boys, newspaper boy, Varna Pakkilu ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸುಮಾರು ಮುನ್ನೂರ ಐವತ್ತು.
ಎಷ್ಟು ಸಿನಿಮಾಗಳಲ್ಲಿ ನಟಿಸಿದರು ಎನ್ನುವುದಕ್ಕಿಂತ ತಾರೆಯರು ಯಾವ ರೀತಿ ಮೋಡಿ ಮಾಡಿದರು ಎನ್ನುವುದು ಮುಖ್ಯವಾಗುತ್ತದೆ. ಕೆಲವರು ಬಣ್ಣದ ಲೋಕಕ್ಕೆ ಹೀಗೆ ಬಂದು ಹಾಗೆ ಮರೆಯಾಗಿಬಿಡುತ್ತಾರೆ. ಚಿತ್ರರಂಗದಿಂದ ದೂರಾದವರೇ ಕತೆ ಒಂದ್ಕಡೆ ಆದರೆ ಬಾರದ ಲೋಕಕ್ಕೆ ಪಯಣ ಬೆಳೆಸಿದವರ ಕತೆ ಮತ್ತೊಂದು ಕಡೆ. ಕನ್ನಡದಲ್ಲಿ ಬೆರಳೆಣಿಕೆಯಷ್ಟು ಚಿತ್ರಗಳಲ್ಲಿ ಮಾತ್ರ ನಟಿಸಿ ಪ್ರೇಕ್ಷಕರ ಮನಸ್ಸಿನಲ್ಲಿ ಉಳಿದಿರುವ ನಟಿ ನಿವೇದಿತಾ ಜೈನ್. ಬಹಳ ಚಿಕ್ಕ ವಯಸ್ಸಿನಲ್ಲೇ ಆಕೆ ಇಹಲೋಕ ತ್ಯಜಿಸಿಬಿಟ್ಟರು. ತಮ್ಮ ಹುಟ್ಟುಹಬ್ಬದ ಮರುದಿನವೇ ಆಕಸ್ಮಿಕವಾಗಿ ತಮ್ಮ ಮನೆ ಮೇಲಿಂದ ಕಾಲು ಜಾರಿ ಬಿದ್ದು ಕೋಮಾಗೆ ಹೋಗಿದ್ದರು. ಇಪ್ಪತ್ಮೂರು ದಿನಗಳ ಬಳಿಕ ಕೊನೆಯುಸಿರೆಳೆದಿದ್ದರು. ನಿವೇದಿತಾ ಜೈನ್ ನಿಧನದ ಬಗ್ಗೆ ಸಾಕಷ್ಟು ಕಟ್ಟುಕತೆಗಳಿವೆ. ನಿವೇದಿತಾ ಜೈನ್ ಸಾವಿನ ಹಿಂದೆ ಚಿತ್ರರಂಗದವರ ಕೈವಾಡ, ರಾಜಕೀಯ ನಾಯಕರ ಸಂಚು ಇತ್ತು ಎಂದು ಕೂಡ ಅಂತೆ ಕಂತೆ ಸುದ್ದಿಗಳು ಹರಿದಾಡುತ್ತಲೇ ಇದೆ. ಬಹಳ ದಿನಗಳ ಬಳಿಕ ನಿವೇದಿತಾ ಜೈನ್ ತಾಯಿ ಪ್ರಿಯಾ ಜೈನ್ ಮಾತನಾಡಿದ್ದಾರೆ. ನಿರ್ದೇಶಕ ರಘುರಾಮ್ ಯೂಟ್ಯೂಬ್ ಚಾನೆಲ್ನಲ್ಲಿ ಅವರು ಮಾತನಾಡಿದ್ದಾರೆ. ಆ ದಿನ ಏನಾಯ್ತು ಎನ್ನುವುದನ್ನು ವಿವರಿಸಿದ್ದಾರೆ. ಅವತ್ತು ನಾವೆಲ್ಲರೂ ಮನೆಯಲ್ಲೇ ಇದ್ದೆವು. ಮನೆ ಕೆಲಸದವರು, ನಾನು, ನಮ್ಮ ಯಜಮಾನರು ಎಲ್ಲರೂ ಇದ್ವಿ. ಮಿಸ್ ಇಂಡಿಯಾ ಬ್ಯೂಟಿ ಕಾಂಟೆಸ್ಟ್ಗೆ ಸಿದ್ಧತೆ ನಡೆಸುತ್ತಿದ್ದಳು. ಯಾರು ನೋಡಬಾರದು ಎನ್ನುವ ಕಾರಣಕ್ಕೆ ಮನೆ ಟೆರೆಸ್ ಮೇಲೆ ಕ್ಯಾಟ್ವಾಕ್ ಅಭ್ಯಾಸ ಮಾಡುತ್ತಿದ್ದಳು. ರಾತ್ರಿ ಏನಾಯ್ತು ಅಂದ್ರೆ ನಮ್ಮ ಮನೆಯ ಟೆರೆಸ್ ಮೇಲೆ ಸುತ್ತಾಗ್ಲಿಲ್ ಇತ್ತು. ಆಕೆಯ ಎತ್ತರ ಐದು ಪಾಯಿಂಟ್ ಎಂಟು ಅಡಿ. ಜೊತೆಗೆ ಹೈ ಹೀಲ್ ಚಪ್ಪಲಿ ಹಾಕಿದ್ದಳು. ಅವತ್ತು ಕಾಲು ಸ್ಲಿಪ್ ಆಗಿ ಮೇಲಿನಿಂದ ಬಿದ್ದು ಬಿಟ್ಟಿದ್ದಳು. ಪೆರಾಪೆಟ್ ವಾಲ್ ಬಹಳ ಚಿಕ್ಕದಾಗಿತ್ತು. ಹಾಗಾಗಿ ಎರಡು ಅಂತಸ್ತು ಮೇಲಿನಿಂದ ಜಾರಿ ಬಿದ್ದಿದ್ದಳು. ನಾನು ಆಗ ಅಡುಗೆ ಮನೆಯಲ್ಲಿ ಏನೋ ಅಡುಗೆ ಮಾಡುತ್ತಿದ್ದೆ. ಸಣ್ಣ ಆಲೂಗಡ್ಡೆ ಬೆಣ್ಣೆಯಲ್ಲಿ ಫ್ರೈ ಮಾಡಿ ಕೊಡಲು ಹೇಳಿದ್ದಳು. ನಾನು ಅದನ್ನು ಮಾಡುತ್ತಿದ್ದೆ. ಯಜಮಾನರು ಹುಷಾರಿಲ್ಲದೆ ಮೇಲೆ ಬೆಡ್ರೂಮ್ನಲ್ಲಿ ಮಲಗಿದ್ದರು. ನಮ್ಮ ತಂದೆ ಕೂಡ ಅವತ್ತು ಮನೆಗೆ ಬಂದಿದ್ದರು. ಇದ್ದಕ್ಕಿದ್ದಂತೆ ಜೋರಾಗಿ ಸದ್ದಾಯ್ತು. ಬೋರಲು ಬಿದ್ದಿದ್ದಳು. ನಾನು ಓಡಿ ಹೋಗಿ ನೋಡಿ ಯಜಮಾನರನ್ನು ಕೂಗಿ ಕರೆದೆ. ಮೊದಲಿಗೆ ರಾರಾಜಿ ನಗರದ ನಮ್ಮ ಮನೆಯಿಂದ ಕಾರಿನಲ್ಲಿ ಗಾಯತ್ರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದೆವು. ಬಳಿಕ ಅಲ್ಲಿಂದ ಮಲ್ಯ ಆಸ್ಪತ್ರೆಗೆ ಶಿಫ್ಟ್ ಮಾಡಿದರು. ಪ್ರಜ್ಞೆ ಇರಲಿಲ್ಲ, ಎದುಸಿರು ಬಿಡುತ್ತಿದ್ದಳು. ರಕ್ತ ಧಾರಾಕಾರವಾಗಿ ಹರಿಯುತ್ತಿತ್ತು. ಇದು ಸತ್ಯ, ಇದು ವಾಸ್ತವ. ಜನ ಏನೇನೋ ಮಾತನಾಡುತ್ತಾರೆ. ಯಾವುದೋ ವಿಚಾರಕ್ಕೆ ನಿವೇದಿತಾ ಹೆಸರು ತಳುಕು ಹಾಕಿ ಮಾತನಾಡಿದರು. ನೋವಾಗುತ್ತಿತ್ತು ಏ ಎಂದು ಪ್ರಿಯಾ ಜೈನ್ ಕಣ್ಣೀರಾಗಿದ್ದಾರೆ. ನಿವೇದಿತಾಳದ್ದು ಆತ್ಮಹತ್ಯೆ ಅಲ್ಲ, ಆಕಸ್ಮಿಕ ಸಾವು. ಸಿಬಿಐ ಅಧಿಕಾರಿಗಳು ಬಂದು ತನಿಖೆ ನಡೆಸಿದ್ದರು. ದೊಡ್ಡ ಗೊಂಬೆಗಳನ್ನು ತಂದು ಮೇಲಿನಿಂದ ತಳ್ಳಿ ತೋರಿಸಿದ್ದರು. ಆತ್ಮಹತ್ಯೆ ಹತ್ಯೆ ಮಾಡಿಕೊಳ್ಳುವಾಗ ದೂರಕ್ಕೆ ಜಗಿಯುತ್ತಾರೆ. ಆದರೆ ಕಾಲು ಜಾರಿ ಬಿದ್ದಿದ್ದರಿಂದ ನಿವೇದಿತಾ ಇಲ್ಲೇ ಬಿದ್ದಿದ್ದಳು ಎಂದು ಹೇಳಿದ್ದರು ಅಂತ ಆಕೆ ನೆನಪಿಸಿಕೊಂಡಿದ್ದಾರೆ. ಸಾಕಷ್ಟು ಜನ ಆಕೆಯನ್ನು ಟಾರ್ಗೆಟ್ ಮಾಡಿದ್ದರು.
ಏನೇನೇ ಮಾತನಾಡಿದ್ದರು. ಅದನ್ನು ನೆನೆದರೆ ಬೇಸರವಾಗುತ್ತದೆ. ಆಕೆ ಇಪ್ಪತ್ಮೂರು ದಿನ ಆಸ್ಪತ್ರೆಯಲ್ಲಿ ಇದ್ದಾಗ ಬೇಗ ಚೇತರಿಸಿಕೊಳ್ಳಲಿ ಎಂದು ಪ್ರಾರ್ಥಿಸಿದೆವು. ಯಾರು ಏನು ಹೇಳುತ್ತಾರೋ ಎಲ್ಲ ಮಾಡಿದೆವು. ಆದರೆ ಕೊನೆಗೂ ಆಕೆ ಸೆಮಿ ಕೋಮಾ ಇಂದ ಹೊರಗೆ ಬರಲಿಲ್ಲ ಎಂದು ಪ್ರಿಯಾ ಜೈನ ವಿವರಿಸಿದ್ದಾರೆ. ಒಂದು ಸಾವಿರ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಿಸ್ ಬೆಂಗಳೂರು ಕಿರೀಟ ಮುಡಿಗೇರಿಸಿಕೊಂಡಿದ್ದ ನಿವೇದಿತಾ ಜೈನ್ ಶಿವರಂಜಿನಿ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಬಂದಿದ್ದರು. ಬಳಿಕ ಶಿವರಾಜ್ಕುಮಾರ್ ನಟನೆಯ ಶಿವಸೈನ್ಯ ನಟಿಸಿ ಮೋಡಿ ಮಾಡಿದ್ದರು. ತೆಲುಗಿನ ತೋಕಲೇನಿ ಪಿಟ ಹಾಗೂ ತಮಿಳಿನ ಮಾಯಿನ್ ಮನಿಕೋಡಿ ಎನ್ನುವ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದರು. ಸೂತ್ರಧಾರ ಆಕೆ ನಟಿಸಿದ ಕೊನೆಯ ಚಿತ್ರ. ಎಷ್ಟು ಸಿನಿಮಾಗಳಲ್ಲಿ ಕನ್ನಡ ಸಿನಿಮಾದಲ್ಲೂ ನಟಿಸಿದ್ದ ಮಲಯಾಳಂ ನಟಿಯೊಬ್ಬರು ಕೇವಲ ಇಪ್ಪತ್ತೊಂದನೇ ವಯಸ್ಸಿಗೆ ನಿಧನ ಹೊಂದಿದ್ದಾರೆ. ಇನ್ನೂ ಬಾಳಿ ಬದುಕಬೇಕಾಗಿದ್ದ ಚಿಕ್ಕ ಹರೆಯದ ಈ ನಟಿ ಅತ್ಯುತ್ತಮ ಡಾನ್ಸರ್ ಕೂಡ ಆಗಿದ್ದರು. ರಾಜ್ಕುಮಾರ್ ಕುಟುಂಬದ ಕುಡಿ ರಾಘವೇಂದ್ರ ರಾಜ್ಕುಮಾರ್ ನಟನೆಯ ಚಿರಂಜೀವಿ ಸುಧಾಕರ್ ಚಿತ್ರದ ಮೂಲಕ ಕನ್ನಡಕ್ಕೂ ಕಾಲಿಟ್ಟಿದ್ದರು ಈ ಮಲಯಾಳಂ ನಟಿ. ಹಾಗಿದ್ದರೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ ಆ ನಟಿ ಯಾರು ಗೊತ್ತಾ? ಅವರೇ ಮೊನಿಷಾ. ಅವರನ್ನು ಮಲಯಾಳಿಗರು ಮೊನಿಷಾ ಉನ್ನಿ ಎಂದು ಕರೆಯುತ್ತಾರೆ. ಆದರೆ ಆಕೆ ಬೆಳೆದಿದ್ದು, ಓದಿದ್ದು ಎಲ್ಲವೂ ಬೆಂಗಳೂರಿನಲ್ಲಿ ಎಂಬುದು ಗಮನಿಸಬೇಕಾದ ಸಂಗತಿ. ಹೌದು, ಕೇವಲ ಇಪ್ಪತ್ತೊಂದು ವರ್ಷಕ್ಕೆ ಅಸು ನೀಗಿರುವ ಮೊನಿಷಾ ಮೂಲತಃ ಮಲಯಾಳಿ. ಅಂದರೆ ಕೇರಳ ರಾಜ್ಯದ ಈ ನಟಿ ಸಾಕಷ್ಟು ಪ್ರತಿಭಾವಂತೆ. ಡಾನ್ಸರ್ ಕೂಡ ಆಗಿದ್ದ ಮೊನಿಷಾ ಬಹಳಷ್ಟು ಡಾನ್ಸ್ ಶೋಗಳನ್ನು ನೀಡಿದ್ದಾರೆ. ಕನ್ನಡವೂ ಸೇರಿದಂತೆ ಸಾಕಷ್ಟು ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ತಮಿಳು, ತೆಲುಗು ಸಿನಿಮಾ ರಂಗಗಳಲ್ಲೂ ಮಿಂಚಿದ್ದರು ಮೊನಿಷಾ. ಮಲಯಾಳಂ ಮೊಟ್ಟಮೊದಲ ಸಿನಿಮಾ ಪ್ರಥಮಂ ಅಮೋಘ ಅಭಿನಯಕ್ಕಾಗಿ ಬೆಸ್ಟ್ ಆಕ್ಟರ್ ನ್ಯಾಷನಲ್ ಅವಾರ್ಡ್ ಕೂಡ ಪಡೆದಿದ್ದಾರೆ ನಟಿ ಮೊನಿಷಾ. ಆಗ ಅವರಿಗೆ ಕೇವಲ ಹದಿನಾರು ವರ್ಷ. ತೆಲುಗು, ತಮಿಳು, ಮಲಯಾಳಂ ಸಿನಿಮಾ ಅವಕಾಶಗಳಲ್ಲಿ ಮಿಂಚುತ್ತಿದ್ದ ನಟಿ ಕನ್ನಡದ ಚಿರಂಜೀವಿ ಸುಧಾಕರ್ ಚಿತ್ರಕ್ಕೆ ನಟ ರಾಘವೇಂದ್ರ ರಾಜ್ಕುಮಾರ್ ಜೋಡಿಯಾಗಿ ತೆರೆ ಹಂಚಿಕೊಂಡಿದ್ದರು. ಮುಗ್ಧ ಮುಖ, ಆಕರ್ಷಕ ಕಣ್ಣುಗಳ ಈ ಒಡತಿಯ ಅಮೋಘ ಅಭಿನಯ ನೋಡಿ ಕನ್ನಡ ಸಿನಿ ಪ್ರೇಮಿಗಳು ಕೂಡ ಈ ಮಲಯಾಳಿ ಕುಟ್ಟಿಗೆ ಫಿದಾ ಆಗಿಬಿಟ್ಟಿದ್ದರು. ಆದರೆ ಅವರು ಮತ್ತೊಂದು ಕನ್ನಡ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲೇ ಇಲ್ಲ. ಅವರ ಪಾಲಿಗೆ ದುರಂತ ಸಾವು ಬಂದೆರಗಿತ್ತು. ಕೇವಲ ಇಪ್ಪತ್ತೆರಡು ವರ್ಷಕ್ಕೆ ಮೊನಿಷಾ ಕಾಲನ ಕರೆಗೆ ಓಗೊಟ್ಟು ಹೊರಟು ಹೋದರು. ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ನಟಿ ಕಾರು ಅಪಘಾತದಲ್ಲಿ ತೀರಿಕೊಂಡರು. ದೊಡ್ಡ ವೇದಿಕೆಯಲ್ಲಿ ಡಾನ್ಸ್ ಶೋ ನೀಡಬೇಕಾಗಿದ್ದ ನಟಿ ಮೊನಿಷಾ ಅದಕ್ಕೂ ಎರಡು ವಾರಗಳ ಮೊದಲೇ ಅಪಘಾತದಲ್ಲಿ ಅಸುನೀಗಿದರು. ಇನ್ನೇನು ಸ್ಟಾರ್ ನಟಿಯಾಗಿ ಬೆಳೆಯುತ್ತಿದ್ದಾರೆ ಎನ್ನುವ ಸಮಯದಲ್ಲೇ ಅವರ ಪಾಲಿಗೆ ಅನಿರೀಕ್ಷಿತ ಸಾವು ಬಂದು ಬಾಗಿಲು ತಟ್ಟಿಬಿಟ್ಟಿತ್ತು. ನಟಿ ಮೊನಿಷಾ ಕೇರಳದ ಗುರುವಾಯೂರಿನಲ್ಲಿ ಕಾರು ಅಪಘಾತದಲ್ಲಿ ಸ್ಥಳದಲ್ಲೇ ತೀವ್ರ ರಕ್ತಸ್ರಾವವಾಗಿ ಸಾವನ್ನಪ್ಪಿದ್ದರು. ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲಿ ತಮ್ಮ ಇಪ್ಪತ್ತೆರಡು ವರ್ಷಕ್ಕೂ ಮೊದಲೇ ನಟಿಸಿದ್ದ ಮೊನಿಷಾರನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ಕನ್ನಡ ಸಿನಿಮಾದಲ್ಲೂ ನಟಿಸಿದ್ದ.